ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಿನ್ನೆ ಮೊನ್ನೆ ಅಪ್ಲೋಡ್ ಮಾಡಿರುವಂಥ ವೀಡಿಯೋಸಲ್ಲಿ ನಾನು ಚಮ್ಕಿನ ಬೇಸಿಕ್ ತೋರಿಸ್ಕೊಟ್ಟೆ. ಈಗ ಒಂದು ಹೆಜ್ಜೆ ಮುಂದೆ ಇಟ್ಟು ನಾವು ಸಿಲ್ಕ್ ಥ್ರೆಡ್ಡಲ್ಲಿ ಚೈನ್ ಸ್ಟಿಚ್ಚನ್ನು ಹಾಕೋತಾ ಮಧ್ಯೆ ಮಧ್ಯೆ ಚಮ್ಕಿನ ಯಾವ ರೀತಿ ಫಿಕ್ಸ್ ಮಾಡ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಆದಷ್ಟು ಹೊಸದಾಗಿ ನೋಡುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಇದು ಯಾರಿಗೆಲ್ಲ ನಿಮ್ಗೆ ಬೇಕಾಗಿದೆ, ಇಂಟ್ರೆಸ್ಟ್ ಇದೆ ಅಂತ ನಿಮಗೆ ಗೊತ್ತಿರುತ್ತೆ ಅಂಥವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಬನ್ನಿ ಈಗ ನೋಡಿ, ಆ್ಯಸ್ it is ಎರಡೆಳೆ ಸಿಲ್ಕ್ ಥ್ರೆಡನ್ನು ಗಂಟು ಹಾಕಿ ಇಟ್ಕೊಂಡಿದ್ದೀನಿ. ಈಗ ಬನ್ನಿ ಇದನ್ನು ಚೈನ್ ಸ್ಟಿಚ್ಚನ್ನು ಹಾಕೊಳ್ಳೋಣ. ಕಾಣಿಸ್ತಿದೆಯಾ ನೋಡಿ? ಈಗ ಇಲ್ಲಿ ನೋಡಿ, ಕಾಣಿಸ್ತಿದೆಯಾ? ಈಗ ಇದನ್ನು ಹಿಂದೆ ಒಂದು ಲಾಕನ್ನು ಮಾಡ್ಕೊತೀನಿ. ಮಾಡ್ಕೊಂಡು ಈಗ ಚೈನ್ ಸ್ಟಿಚ್ಚನ್ನು ಹಾಕೋತೀನಿ. ಆ್ಯಸ್ it is ಒಂದು 4ರಿಂದ 5 ಚೈನ್ ಸ್ಟಿಚ್ ಹಾಕೊಳ್ಳೋಣ. 2. ಹೊಸ್ದಾಗಿ ಹಾಕ್ತಾ ಇರುವಂಥವ್ರು ಸ್ವಲ್ಪ ಈ ರೀತಿ ಲೆಕ್ಕ ಹಾಕೊಂಡೇ ಹಾಕೊಂಡ್ರೆ ಎಲ್ಲ ಒಂದೇ ಸಮಕ್ಕೆ ಬರುತ್ತೆ. 3, 4, 5. ನೋಡಿ, ಇದಾದ ನಂತರ ಈಗ ಒಂದು ಚಮ್ಕಿಯನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳುವಂಥದ್ದು. ನೋಡಿ, ಈಗ ಇದಕ್ಕೆ ಒಂದು ಚಮ್ಕಿಯನ್ನು ಹಾಕೊಳ್ಳೋಣ. ಹಾಕೊಂಡು ಅದಕ್ಕೆ ನಾವು ದಾರನ ಹಾಕಿ ಇದಕ್ಕೆ ಫಿಕ್ಸ್ ಮಾಡಿ ಇಲ್ಲೊಂದು ಲಾಕನ್ನು ಮಾಡ್ಕೋಬೇಕು. ನೋಡಿ, ಈಗ ಮಾಡ್ಕೊಂಡಾಗಿದೆ. ಮಾಡ್ಕೊಂಡಾದ ನಂತರ ನಾವು ಈಗ ನೋಡಿ ಸ್ಟಿಚ್ಚನ್ನು ಮಾಮೂಲಿ ಸ್ಟಿಚ್ಚನ್ನು ಹಾಕಬೇಕು ನಾರ್ಮಲ್. ಈಗಾಗಲೇ ಇದೆಲ್ಲ ನೀವು ಕಲ್ತಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಸುಮಾರು ಕ್ಲಾಸಲ್ಲಿ ನಾನು ಚೈನ್ ಸ್ಟಿಚ್ಚನ್ನು ತೋರಿಸ್ಕೊಟ್ಟಿದ್ದೀನಿ. ನೋಡಿ, ಕಾಣಿಸ್ತಿದೆಯಾ? ಈ ರೀತಿ 3 2 ಹಾಕಿದ್ದೀನಿ, 2 3 ಮೇಲೆ ತೆಗೆದ್ಮೇಲೆ ರೊಟೇಟ್ ಮಾಡಬೇಕು, 4 5. ಇದಾದ ನಂತರ ಇಲ್ಲಿ ನೋಡಿ, ಈಗ ಒಂದು ಚಮ್ಕಿಯನ್ನು ಹಾಕೊಳ್ಳೋಣ. ನೋಡಿ, ಈಗ ಇಲ್ಲಿಗೆ ಚಮ್ಕಿಯನ್ನು ಹತ್ರ ಕೇಳ್ಕೊಂಡು ಅದಕ್ಕೊಂದು ಲಾಕ್ ಮಾಡ್ಕೊಳ್ಳೋಣ. ಮಾಡ್ಕೊಂಡು ಇಲ್ಲಿ ಪಕ್ಕದಲ್ಲೇ ಒಂದು ಲಾಕ್ ಮಾಡ್ಕೋಬೇಕು, ಯಾಕೆಂದರೆ ಅದು ಫುಲ್ಲು ಫಿಟ್ ಆಗಬೇಕು, ಅದಕ್ಕೋಸ್ಕರ. ನೋಡಿ, ಈಗ ನೋಡಿ ಇದನ್ನು ಒಂದು ಲಾಕನ್ನು ಮಾಡ್ಕೊಂಡು ಪುನಃ 5 ಚೈನ್ ಸ್ಟಿಚ್, 1 1 ಒಂದಾಯಿತು, ಪುನಃ 2 ನೋಡಿ, ಈಗ ಇದಕ್ಕೊಂದು ಚಮ್ಕಿಯನ್ನು ಹಾಕೊಳ್ಳೋಣ. ಎಳ್ದಿಟ್ಕೊಂಡು ಈ ರೀತಿ ಇಲ್ಲಿಗೆ ಒಂದು ಚಮ್ಕಿಯನ್ನು ಹತ್ರಕ್ಕೆ ತಗೊಂಡು ಇದಕ್ಕೆ ಇಲ್ಲಿಂದ ಒಂದು ಲಾಕನ್ನು ಮಾಡ್ಕೋಬೇಕು. ನೋಡಿ, ತುಂಬ ಈಸಿಯಾಗಿ ಬರುತ್ತೆ. ಒಂದೇ ಸತಿ ನೀವೆಲ್ಲನೂ ಪ್ರೆಸರ್ ಹಾಕೊಂಡ್ರೆ ನಿಮ್ಗೆ ತುಂಬಾ ಕಷ್ಟ ಆಗುತ್ತೆ. ಈಗ ಚಮ್ಕಿಯನ್ನು ಹೇಗೆ ಹ್ಯಾಂಡ್ಲ್ ಮಾಡೋದು, ಯಾಕೆಂದರೆ ತುಂಬ ಸಣ್ಣದಿರುತ್ತದು. 3, 4, 5. ಹೇಗೆ ಅಂದರೆ ತುಂಬಾ ಸಣ್ಣದಿರುತ್ತೆ ಅದು. ಅದರೊಳಗಡೆ ನೀವು ಎರಡೆಳೆ ಸಿಲ್ಕ್ ಥ್ರೆಡ್ಡನ್ನು ಹಾಕಬೇಕು ಅಂದಾಗ ನಿಮಗೆ ಪ್ರಾಕ್ಟೀಸ್ ಬೇಕೇ ಬೇಕು. ಅದಕ್ಕೋಸ್ಕರ ಮತ್ತು ಚಮ್ಕಿಗಳು ಒಂದಕ್ಕೊಂದು ಅಂಟ್ಕೊಂಡ್ಬಿಟ್ಟಿರುತ್ತೆ, ನೋಡ್ಕೊಂಡು ಹಾಕೊಳ್ಳಿ. ಅದನ್ನು ಬಿಡಿಸ್ಕೊಂಡು ನೋಡ್ಕೊಂಡು ನೋಡಿ, ಇದನ್ನು ಈ ರೀತಿ ಲಾಕ್ ಮಾಡ್ಕೊಂಡು ಪುನಃ ಪಕ್ಕದಲ್ಲಿ ಒಂದು ಲಾಕ್ ಹಾಕಬೇಕು. ಈಗ ನೋಡಿ, 1, 2, 3, 4, 5. ಇದಾದ ನಂತರ ಇನ್ನೊಂದು ಚಮ್ಕಿ. ನೋಡಿ, ಇದೇ ಒಂಥರ ಇದನ್ನು ನಾವು ಸ್ಲೀವ್ಸ್ಗೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಸ್ಲೀವ್ಸ್ಗೆ ನಾವು ಸ್ಟ್ರೈಟಾಗಿ ಹಾಕೊಂಡು ನೋಡಿ, ಅದನ್ನು ಈಗ ಇನ್ನು ನೆಕ್ಸ್ಟ್ ಮಾಡ್ತಾಯಿದ್ದೀನಿ ಆ ಡಿಸೈನನ್ನು. ಆ ಡಿಸೈನ್ ಮಾಡಿದಾಗ ನಿಮಗೆ ಖಂಡಿತವಾಗ್ಲೂ ತೋರಿಸ್ಕೊಡ್ತೀನಿ ಯಾವ ರೀತಿ ಬಂತು ಅದು ಡಿಸೈನು ಅಂತ. ಇದು ಸ್ಲೀವ್ಸ್ಗೆ ನೀವು ಆರಾಮಾಗಿ ಸ್ಲೀವ್ಸ್ ಡಿಸೈನ್ ಸ್ಟ್ರೈಟ್ ಸ್ಟ್ರೈಟ್ ಲೈನ್ ಬರುತ್ತೆ ನೋಡಿ, ಅದಕ್ಕೆ ಈ ಡಿಸೈನನ್ನು ಆ್ಯಡ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದು. ಮತ್ತು ನಿಮಗೆ ಮಾಡೋದಕ್ಕೆ ತುಂಬಾ ಈಸಿಯಾಗಿ ಇರುತ್ತೆ. ಪ್ರಾಕ್ಟೀಸ್ ಮಾಡಿರ್ತೀರ ನೋಡಿ, ತುಂಬಾ ಈಸಿಯಾಗಿರುತ್ತೆ ಅಂತ ಹೇಳ್ತಾ ಈಗ ಈ ವಿಡಿಯೋನ ಇಷ್ಟಕ್ಕೆ ನಿಲ್ಲಿಸೋಣ. ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅರ್ಥ ಆಗಿದ್ದರೆ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡಿ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. ಈಗ ಇಲ್ಲಿಗೆ ನಾವು ಎಂಡ್ not ಹಾಕಬೇಕು. ನೀವು ಪ್ರತಿ ವಿಡಿಯೋದಲ್ಲೂ ನೀವು ಅಬ್ಸರ್ವ್ ಮಾಡ್ಬೋದು, ನಾನು ಪ್ರತಿ ವಿಡಿಯೋದಲ್ಲೂ ಪರ್ಫೆಕ್ಟಾಗಿ ನಿಮಗೆ ಎಂಡ್ ನಾಟನ್ನು ತೋರಿಸಿದ್ದೀನಿ ನೋಡಿ. ಈ ರೀತಿ ದಾರನ ಎಳ್ಕೊಂಡು ಇದನ್ನು ಈ ರೀತಿ ಲಾಕ್ ಮಾಡ್ಕೋಬೇಕು. ನೋಡಿ, ಲಾಕ್ ಆಯಿತು. ಈಗ ಲಾಕ್ ಆದರೆ ನಿಮಗೆ ಏನು ಅದು ಕೀಳಲ್ಲ. ನೋಡಿ, ಚೈನ್ ಸ್ಟಿಚ್ಚಲ್ಲಿ ಯಾವ ರೀತಿ ಚಮ್ಕಿಯನ್ನು ಮಧ್ಯೆ ಮಧ್ಯೆ ಆ್ಯಡ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಈ ವಿಡಿಯೋನ ಇಷ್ಟ ಇರುವಂಥವ್ರಿಗೆ ಖಂಡಿತ ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.